ಶುಭೋದಯಗಳು.
ಇಂದು ನಾವು ವಿಜ್ಞಾನ ತರಗತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದಿಂದ ಒಂದು ಪ್ರಯೋಗವನ್ನು ಆರಿಸಿಕೊಂಡಿದ್ದೇವೆ. ಪ್ರಯೋಗದ ಹೆಸರು ಟೆಂಡಾಲ್ ಪರಿಣಾಮವನ್ನು ದೃಢೀಕರಿಸುವುದು. ತಂಡದ ಹೆಸರು ಜೋಸೆಫ್ ಲಿಸ್ಟರ್, ತಂಡದ ನಾಯಕಿ ಅನುಶ್ರೀ MH, ತಂಡದ ಇನ್ನಿತರ ಸದಸ್ಯರುಗಳೆಂದರೆ
ಚಿತ್ರಶ್ರೀ, ತುಳಸಿ.
ಪ್ರಯೋಗವನ್ನು ಮಾಡೋಣ.
ಪ್ರಯೋಗಕ್ಕೆ ಬೇಕಾಗುವ ವಸ್ತುಗಳು: ಎರಡು ಗಾಜಿನ ಬೀಕರ್ಗಳು, ತಾಮ್ರದ ಸಲ್ಫೇಟ್, ನೀರು, ಹಾಲು, ಗಾಜಿನ ಕಡ್ಡಿ ಮತ್ತು ಟಾರ್ಚ್.
ಪ್ರಯೋಗವನ್ನು ಮಾಡೋಣ. ಎರಡು ಗಾಜಿನ ಬೀಕರ್ಗಳನ್ನು ತೆಗೆದುಕೊಂಡು ಅದಕ್ಕೆ ಸಮ ಪ್ರಮಾಣದಲ್ಲಿ ನೀರನ್ನು ಹಾಕೋಣ. ಒಂದು ಗಾಜಿನ ಬೀಕರ್ಗೆ ತಾಮ್ರದ ಸಲ್ಫೇಟನ್ನು ಹಾಕೋಣ. ಮತ್ತೊಂದು ಬೀಕರ್ಗೆ ಹಾಲನ್ನು ಹಾಕೋಣ. ಇದನ್ನು ಗಾಜಿನ ಕಡ್ಡಿಯ ಸಹಾಯದಿಂದ ಕಲಕೋಣ. ಈಗ ಹಾಲು ಮತ್ತು ನೀರು ತುಂಬಿರುವ ಬೀಕರ್ಗೆ ಟಾರ್ಚಿಂದ ಬೆಳಕನ್ನು ಬಿಡೋಣ. ತಾಮ್ರದ ಸಲ್ಫೇಟ್ ದ್ರಾವಣ ತುಂಬಿರುವ ಬೀಕರ್ನಲ್ಲಿ ಹಾಕೋಣ.
ಯಾವುದರ ಮೂಲಕ ಬೆಳಕು ಹಾದು ಹೋಗುತ್ತಿದೆ?
ಹಾಲಿನ ಮಿಶ್ರಣದ ಮೂಲಕ ಬೆಳಕು ಗೋಚರಿಸುತ್ತದೆ.
ಫಲಿತಾಂಶ: ನೀರು ಮತ್ತು ಹಾಲಿನ ಮಿಶ್ರಣದಿಂದ ಟೆಂಡಾಲ್ ಪರಿಣಾಮವನ್ನು ತೋರಿಸುತ್ತದೆ.
ನಿರ್ಣಯ: ನೀರು ಮತ್ತು ಹಾಲಿನ ಮಿಶ್ರಣ ಕಲೀಲದ ದ್ರಾವಣವಾಗಿದ್ದು, ಕಲೀಲದ ದ್ರಾವಣವು ಬೆಳಕನ್ನು ಚದುರಿಸುವ ವಿದ್ಯಮಾನವನ್ನೇ ಟೆಂಡಾಲ್ ಪರಿಣಾಮ ಎನ್ನುವರು.
ಎಲ್ಲರಿಗೂ ಧನ್ಯವಾದಗಳು.